ಬೆಂಗಳೂರಿನ ಎರಡು ಕ್ಷೇತ್ರಗಳ ಮೇಲೆ ಆಮ್ ಆದ್ಮಿ ಪಕ್ಷ ಕಣ್ಣು ಇಟ್ಟಿದೆ. ನಮಗೂ ಅವಕಾಶ ಕೊಡಿ ಅಂತ ಈಗ ಡಿಮ್ಯಾಂಡ್ ಮಾಡ್ತಾ ಇದೆ. ಇಂಡಿಯಾ ಮೈತ್ರಿ ಕೂಟದಲ್ಲಿದೆ ಆಮ್ ಆದ್ಮಿ ಪಾರ್ಟಿ. ಆದರೆ ಕರ್ನಾಟಕದಲ್ಲಷ್ಟು ಸುಲಭನಾ? ಯಾಕಂತಂದ್ರೆ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಮೈತ್ರಿ ಆಗಿದೆ, ದೊಡ್ಡ ದೊಡ್ಡ ಮಟ್ಟದಲ್ಲಿ. ಕರ್ನಾಟಕದಲ್ಲಿ 28 lokasabha ಕ್ಷೇತ್ರ. ಈಗ ಇವರು ಕೇಳ್ತಾ ಇದ್ದಾರೆ 2 ಕ್ಷೇತ್ರ. ಅಂದ್ರೆ ಕರ್ನಾಟಕದಲ್ಲಿ ಆಮ್ ಆದ್ಮಿ ಪಕ್ಷ ಇದೆಯಾ? ಸಂಘಟನೆ ಮಾಡ್ತಿದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಗೆಲ್ಲಬಹುದಾದಂಥ ಸಾಧ್ಯತೆಗಳು ಯಾವುದಾದ್ರೂ ಕ್ಷೇತ್ರಗಳಿದೆಯಾ? ಅದನ್ನು ನೋಡಬೇಕಾಗತ್ತೆ. ಈಗ ಡೆಲ್ಲಿಯಲ್ಲಿ ಆಮ್ ಆದ್ಮಿ ಇದೆ, ಪಂಜಾಬ್ನಲ್ಲಿದೆ, ಅಲ್ಲಿನ ವಾತಾವರಣ ಬೇರೆ. ನೋಡಿ, ಇಲ್ಲಿ ಹೆಂಗಾಗ್ಬೋದು ಅಂತ ಹೇಳಿದ್ರೆ ಅರವಿಂದ್ ಕೇಜ್ರಿವಾಲ್ ಈಗ ಡಿಸೈಡ್ ಮಾಡುವಂಥವ್ರು. ಈಗ ಆಮ್ ಆದ್ಮಿ ಪಾರ್ಟಿಯವರು ಕೇಳ್ತಾ ಇದ್ದಾರೆ ನಮಗೂ 2 ಸೀಟ್ ಕೊಡಿ ಅಂತ. ಈಗಾಗಲೇ ಚರ್ಚೆಗಳು ಕೂಡ ನಡೆದು ಹೋಗಿದ್ದಾವೆ. Congress ನವ್ರು ಇದಕ್ಕೆ ಒಪ್ಕೊಳ್ತಾರಾ ಇಲ್ವಾ? Congress ನವ್ರ ಪ್ಲಾನ್ ಏನಿದೆ, 28 ಕ್ಷೇತ್ರಗಳಿಗೆ Congress ಅಭ್ಯರ್ಥಿಗಳನ್ನೇ ಕಣಕ್ಕಿಳಿಸಬೇಕು ಅಂತ. ಆದರೆ ಈಗ ಸೀಟು ಹಂಚಿಕೆಗೆ ನಾವು ರೆಡಿಯಾಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಆಪ್ ಮೂಲಗಳಿಂದ ಈ ಮಾಹಿತಿ ಸಿಕ್ಕಿದೆ, ಹೈಕಮಾಂಡ್ ಇದಕ್ಕೆ ಒಪ್ಪಿಗೆ ಕೊಡುತ್ತಾ ಇಲ್ವಾ ಅಂತ ಆಮ್ ಆದ್ಮಿ ಪಾರ್ಟಿದು. ಎಲ್ಲೆಲ್ಲಿ ಪಕ್ಷಗಳ ಸಾಮರ್ಥ್ಯ ಬಲ ಜಾಸ್ತಿ ಇದೆಯೋ ಆ ಆಧಾರದ ಮೇಲೆ ನಿರ್ಧಾರ ಮಾಡಿದರೆ ಕರ್ನಾಟಕದಲ್ಲಿ ಅವ್ರಿಗೊಂದು ಕೂಡ ಸಿಗೋದಿಲ್ಲ. ಬೇರೆ ರಾಜ್ಯಗಳ ಪರಿಸ್ಥಿತಿ ಬೇರೆ, ಬಟ್ ಕರ್ನಾಟಕದಲ್ಲಿ Congress ಮತ್ತು BJP, JDS ಮೂರು ಪಕ್ಷಗಳ ಒಂದು ಅಸ್ತಿತ್ವ ಇದೆ. ಹಾಗಾಗಿ ನೋಡಬೇಕು ಯಾವೆಲ್ಲ ತೀರ್ಮಾನಗಳನ್ನು ತೆಗೆದುಕೊಳ್ಳಲಾಗುತ್ತೋ. ಸ್ಥಳೀಯವಾಗಿ ಚರ್ಚೆ ಆಗಲ್ಲ ಇದು, ಎಲ್ಲವೂ ಕೂಡ ಕೇಜ್ರಿವಾಲ್ ಮತ್ತು ಅಲ್ಲಿ ಖರ್ಗೆ, ರಾಹುಲ್ ಗಾಂಧಿ ಅವರ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ಹೇಳ್ತಾರೆ. ಶಿವಕುಮಾರ್, ಈಗ ದೆಹಲಿ ಪಂಜಾಬ್ನ ವಾತಾವರಣಗಳು ಬೇರೆ, ಆದರೆ ಇಲ್ಲಿ ಕರ್ನಾಟಕದಲ್ಲಿ ಬರೋದಾದ್ರೆ ಆಮ್ ಆದ್ಮಿ ಪಕ್ಷ ಏನೋ ಡಿಮ್ಯಾಂಡ್ ಮಾಡ್ತಾ ಇದೆ. ಶಕ್ತಿ ಸಾಮರ್ಥ್ಯದ ಆಧಾರದ ಮೇಲೆ ಕೊಡೋದಾದ್ರೆ ಇವರು ಡಿಮ್ಯಾಂಡ್ ಮಾಡೋದ್ರಲ್ಲಿ ಅರ್ಥ ಇದೆಯಾ, ಇವ್ರಿಗೆ ಕೊಡ್ಬೋದಾ ಅಂತ? ಹಾಗಾದ್ರೆ
ಪ್ರಭು, ಈಗ ಇಂಡಿಯಾ ಮೈತ್ರಿಕೂಟವನ್ನ ರಚನೆ ಮಾಡಿಕೊಂಡು BJP NDA ಮೈತ್ರಿಕೂಟದ ವಿರುದ್ಧ ಪಕ್ಷಗಳು ವಿಪಕ್ಷಗಳು ಸಮರವನ್ನ ಸಾರಿದೆ. lokasabha ಚುನಾವಣೆ ಹತ್ರ ಬರ್ತಾ ಇದೆ. ಈಗಾಗಲೇ ಇಂಡಿಯಾ ಮೈತ್ರಿಕೂಟ ಹಲವು ಸಭೆಗಳನ್ನ ನಡೆಸಿದೆ. ಮೊನ್ನೆ ನಡೆದಂತ ಸಭೆಯಲ್ಲಿ ಸೀಟು ಹಂಚಿಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗಿದೆ ದೆಹಲಿಯಲ್ಲಿ ನಡೆದಂತ ಸಭೆಯಲ್ಲಿ. ಆದ್ರೆ ಎಲ್ಲೆಲ್ಲಿ ಮೈತ್ರಿಯನ್ನ ಮಾಡ್ಕೊಳ್ಬೇಕು, ಎಲ್ಲಿ ಸೀಟು ಹೊಂದಾಣಿಕೆಯನ್ನ ಮಾಡ್ಕೊಳ್ಬೇಕು, ಯಾವ ರಾಜ್ಯಗಳಲ್ಲಿ ಯಾವ ಪಕ್ಷಗಳು ಪ್ರಬಲವಾಗಿದೆ ಅನ್ನುವಂತ ನಿಟ್ಟಿನಲ್ಲಿ ಇನ್ನು ಪೂರ್ವಭಾವಿ ಸಭೆಗಳಾಗಿದೆ ಬಿಟ್ರೆ ಅಂತಿಮ ಸಭೆಗಳು ಇನ್ನೂ ಕೂಡ ನಡೆದಿಲ್ಲ, ನಿರ್ಧಾರಗಳು ಕೂಡ ಹೊರಬಿದ್ದಿಲ್ಲ. ಆದ್ರೆ ಕರ್ನಾಟಕದ ಮಟ್ಟಿಗೆ AAP ಪಕ್ಷ, ಯಾಕೆಂದ್ರೆ ಮೈತ್ರಿಕೂಟದಲ್ಲಿರುವಂತ ಪಕ್ಷ ಆಪ್, ಕರ್ನಾಟಕದಲ್ಲಿ ನಮ್ಗೆ 2 ಸೀಟುಗಳನ್ನ ಕೊಡಿ ಅನ್ನುವಂತ ಒಂದು ಡಿಮ್ಯಾಂಡ್ ಅನ್ನ AAP ಪಕ್ಷ ಈಗ ಮುಂದಿಡ್ತಾ ಇದೆ. ಯಾಕೆಂದ್ರೆ AAPಗೆ ರಾಜ್ಯದಲ್ಲಿ ಅಷ್ಟರ ಮಟ್ಟಿಗೆ ವರ್ಚಸ್ಸು ಇಲ್ಲ. ಆದ್ರೆ ಬೆಂಗಳೂರು ಭಾಗದಲ್ಲಿ ಬಹಳ ಪ್ರಬಲವಾಗಿ ಈಗ ಬೆಳೆ ಬೇರೂರುತ್ತಾ ಇದೆ ಆ ಪಕ್ಷ. ಆದ್ರೆ ರಾಜ್ಯದ ಮಟ್ಟಿಗೆ ಸದ್ದು ಮಾಡ್ತಾ ಇದೆ, ಹೋರಾಟಗಳನ್ನ ಮಾಡ್ತಾ ಇದೆ, ಪಕ್ಷ ಸಂಘಟನೆಯನ್ನ ಮಾಡುವಂತ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇದೆ. ಆದ್ರೆ ಇನ್ನೂ ಪ್ರವರ್ಧಮಾನಕ್ಕೆ ಬಂದಿಲ್ಲ ರಾಜ್ಯದ ಮಟ್ಟಿಗೆ ನೋಡೋದಾದ್ರೆ. ಆದ್ರೆ ಅದೇ ಪಂಜಾಬ್, ರಾಜಸ್ಥಾನ, ಹರಿಯಾಣ, ದೆಹಲಿಗಳಲ್ಲಿ ಸಾಕಷ್ಟು ಪ್ರಬಲವಾಗಿದೆ AAP ಪಕ್ಷ. ಅಲ್ಲಿ ಆ ಭಾಗದಲ್ಲಿ ಮೈತ್ರಿಯನ್ನ ಮಾಡ್ಕೊಳ್ಬಹುದು ಮತ್ತೆ ಸೀಟು ಹಂಚಿಕೆಯನ್ನು ಕೂಡ ಮಾಡ್ಕೊಳ್ಬಹುದು ಆ Congress ಜೊತೆ. ಆದ್ರೆ ಕರ್ನಾಟಕದಲ್ಲಿ ನಾವು ಆಪ್ ಪಕ್ಷಕ್ಕೆ ಅಷ್ಟೊಂದು ನೆಲೆ ಇಲ್ಲ, ನಾವು ಯಾವ ರೀತಿಯಾಗಿ ಮೈತ್ರಿಯನ್ನ ಮಾಡ್ಕೊಳ್ಳೋದು, ಹೊಂದಾಣಿಕೆಯನ್ನ ಮಾಡ್ಕೊಳ್ಳೋದು ಅನ್ನುವಂತ ಸಂದಿಗ್ಧ ಪರಿಸ್ಥಿತಿಯಲ್ಲಿ Congress ನಾಯಕರಿದ್ದಾರೆ. ಹಾಗಾಗಿ ಎಲ್ಲ 28 ಕ್ಷೇತ್ರಗಳಲ್ಲೂ ಕೂಡ Congress ಪ್ರಬಲ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸೋದಕ್ಕೆ ಈಗಾಗಲೇ ತಯಾರಿಯನ್ನ ನಡೆಸ್ತಾ ಇದೆ. ಆದ್ರೆ AAP ಪಕ್ಷ ಕೂಡ ಕೇಳ್ತಾ ಇರುವಂತದ್ದು 2 ಸೀಟುಗಳನ್ನ ನಮ್ಗೆ ಬಿಟ್ಟುಕೊಡಿ, ಯಾಕೆಂದ್ರೆ ಅಲ್ಲಿ ನೀವು ಸೀಟು ಹೊಂದಾಣಿಕೆಯನ್ನ ಈಗ ಮಾಡ್ಕೊಳ್ಳೋದಕ್ಕೆ ಮುಂದಾಗಿದ್ದೀರಿ. ಹಾಗಾಗಿ ಕರ್ನಾಟಕದಲ್ಲೂ ಕೂಡ ಬೆಂಗಳೂರಿನಲ್ಲಿ ನಾವು ಸಾಕಷ್ಟು ಪ್ರಬಲವಾಗಿದ್ದೇವೆ, ನಮಗೂ 2 ಸೀಟುಗಳನ್ನ ಬಿಟ್ಕೊಡಿ, ಬೆಂಗಳೂರು ಕೇಂದ್ರ ಹಾಗೆ ಬೆಂಗಳೂರು ದಕ್ಷಿಣ 2 ಕ್ಷೇತ್ರಗಳನ್ನ ಬಿಟ್ಕೊಟ್ಟಿದ್ದೆ ಆದ್ರೆ ನಾವು ಅಲ್ಲಿ ಸುಲಭವಾಗಿ ಗೆಲ್ಲುವಂತಹ ಅವಕಾಶಗಳು ಕೂಡ ಹೆಚ್ಚಿದೆ. Congress ಸಪೋರ್ಟ್ ಮಾಡಿದ್ದೆ ಆದ್ರೆ 2 ಕ್ಷೇತ್ರಗಳಲ್ಲಿ ನಾವು ಗೆಲ್ಲಬಹುದು, ಇದರಿಂದ ನಿಮಗೂ ಕೂಡ ಒಳ್ಳೆಯದಾಗತ್ತೆ. ಅಂದ್ರೆ ರಾಷ್ಟ್ರೀಯ ಮಟ್ಟವನ್ನ ನಾವು ತೆಗೆದುಕೊಂಡಾಗ ಒಂದೊಂದು ಸೀಟುಗಳು ಕೂಡ ಇಂಪಾರ್ಟೆಂಟ್ ಆಗತ್ತೆ. ಹಾಗಾಗಿ ದಕ್ಷಿಣ ಮತ್ತೆ ಕೇಂದ್ರ ಭಾಗದಲ್ಲಿ Congress ನಷ್ಟೇ AAP ಪಕ್ಷ ಕೂಡ ಪ್ರಬಲವಾಗಿದೆ. ಎರಡೂ ಪಕ್ಷಗಳು ಮೈತ್ರಿಯನ್ನ ಮಾಡ್ಕೊಂಡು ಈಗ ಹೊಂದಾಣಿಕೆಯನ್ನ ಮಾಡ್ಕೊಂಡ್ರೆ ಅಂದ್ರೆ 2 ಸೀಟುಗಳನ್ನ BJP ಯಿಂದ ನಾವು ಪಡ್ಕೊಳ್ಬಹುದು ಅನ್ನುವಂತ ಲೆಕ್ಕಾಚಾರ AAP ನಾಯಕರು ಆಗ್ತಾ ಇದ್ದಾರೆ. ಆದ್ರೆ Congress ಇದಕ್ಕೆ ಯಾವ ರೀತಿಯಾದಂತ ಒಂದು ನಿರ್ಧಾರವನ್ನ ಪ್ರಕಟಿಸುತ್ತೆ ಅನ್ನುವಂಥದ್ದು ನೋಡ್ಬೇಕು. ಯಾಕೆಂದ್ರೆ ಎಲ್ಲ 28 ಕ್ಷೇತ್ರಗಳಲ್ಲೂ ಕೂಡ ಅಭ್ಯರ್ಥಿಗಳನ್ನ ಹಾಕೋದಕ್ಕೆ Congress ಮುಂದಾಗಿದೆ. ಅಂದ್ರೆ ಈಗ ಇಂಡಿಯಾ ಮೈತ್ರಿಕೂಟದಲ್ಲಿ ಇರಬಹುದು ಹೋರಾಟ ಮತ್ತೆ ಪ್ರತಿಭಟನೆಗಳಿಗೆ ಮಾತ್ರ ಈಗ ಎಲ್ಲ ಒಗ್ಗಟ್ಟಾಗಿ ಹೋರಾಟವನ್ನ ರೂಪಿಸೋದಕ್ಕೆ ಅಲ್ಲಿ ಸಭೆಗಳಲ್ಲಿ ಚರ್ಚೆಗಳಾಗಿದೆ. ಆದ್ರೆ ಸೀಟು ಹೊಂದಾಣಿಕೆ ಹಂಚಿಕೆ ಸಂಬಂಧಪಟ್ಟಂತೆ ಇನ್ನೂ ಯಾವುದೇ ರೀತಿಯಾದಂತಹ ಚರ್ಚೆಗಳು ನಡೆದಿಲ್ಲ. ಯಾಕೆಂದ್ರೆ ಒಂದೊಂದು ರಾಜ್ಯಗಳಲ್ಲಿ ಒಂದೊಂದು ಪಕ್ಷಗಳು ಆಗಿದೆ, ಪ್ರಾದೇಶಿಕ ಪಕ್ಷಗಳು. ಹಾಗಾಗಿ ಎಲ್ಲೆಲ್ಲಿ ಪ್ರಾದೇಶಿಕ ಪಕ್ಷಗಳು ಪ್ರಬಲವಾಗಿದೆ ಅಲ್ಲಿ ಆ ಭಾಗದಲ್ಲಿ Congress ಮೈತ್ರಿಯನ್ನ ಹೊಂದಾಣಿಕೆಯನ್ನ ಮಾಡಿಕೊಳ್ಳುವಂತ ಸಾಧ್ಯತೆಗಳಿದೆ. ಆದ್ರೆ ಅಂತಿಮವಾಗಿ ಯಾವುದೇ ರೀತಿಯಾದಂತಹ ಚರ್ಚೆಗಳು ಸೀಟು ಹಂಚಿಕೆ ಸಂಬಂಧಪಟ್ಟಂತೆ ಇಲ್ಲಿ ಅವರಿಗೆ ಆಗಿಲ್ಲ. ಆ ಕಾರಣಕ್ಕೆ ಇನ್ನೂ ಸಮಯಾವಕಾಶ ಇರೋದ್ರಿಂದ AAP ಇಟ್ಟಿರುವಂತಹ ಬೇಡಿಕೆಯನ್ನ Congress ಯಾವ ರೀತಿಯಾಗಿ ಮನ್ನಣೆಯನ್ನ ಕೊಡುತ್ತೆ ಅನ್ನುವಂಥದ್ದನ್ನು ನೋಡ್ಬೇಕಾಗತ್ತೆ.
Thank you Shivakumar ಮಾಹಿತಿಗಾಗಿ.